ಹಾಯ್ ಫ್ರೆಂಡ್ಸ್, ನಮಸ್ಕಾರ. ರೇಣುಕಾಸ್ವಾಮಿ ಸತ್ತಾಗ ದರ್ಶನ ಇರಲಿಲ್ಲ, ಪವಿತ್ರಗೌಡ ಪಾತ್ರವೂ ಇರಲಿಲ್ಲ. ನಿಂದಿತರು ರೇಣುಕಾಸ್ವಾಮಿಗೆ ಕರೆಂಟ್ ಶಾಕನ್ನು ಕೊಟ್ಟು ಕೊಟ್ಟು ಚಿತ್ರಹಿಂಸೆ ಮಾಡಿ ಸಾಯಿಸಿದ್ದಾರೆ. ಈ ಸುದ್ದಿಯನ್ನು ಕೇಳಲು ಶೇರ್ ಮಾಡಿ, ಅನೇಕರಿಗೆ ಈ ಸುದ್ದಿಯನ್ನು ತಲುಪಲು ಸಬ್ಸ್ಕ್ರೈಬನ್ನು ಮಾಡಿ. ರೇಣುಕಾಸ್ವಾಮಿ ಕೊಲೆ ಕೇಸಿನಲ್ಲಿ ಬೆಚ್ಚಿ ಬೀಳುವ ಅನೇಕ ಅನುಮಾನಗಳು ಬೆಳಕಿಗೆ ಬಂದಿದ್ದಾವೆ. ರೇಣುಕಾಸ್ವಾಮಿಗೆ ಕರೆಂಟ್ ಶಾಕನ್ನು ಕೊಟ್ಟು ಚಿತ್ರಹಿಂಸೆಗೆ ಗುರಿ ಮಾಡಿ ಸಾಯಿಸಿದ್ದಾರೆ ಅಂತ ಪೊಲೀಸ್ ಎನ್ಕ್ವೈರಿ ಪೋಸ್ಟ್ಮಾರ್ಟಮ್ನಲ್ಲಿ ಅನೇಕ ಅನುಮಾನಗಳು ಬೆಳಕಿಗೆ ಬಂದಿದ್ದಾವೆ. ಸಿನಿ ನಟಿ ದರ್ಶನ್ ಜೊತೆ ಈ ಹತ್ಯೆ ಕೇಸಿನಲ್ಲಿ ಕಮಿಡಿಯನ್ ಚಿಕ್ಕಣ್ಣವರಿಗೆ ನೋಟಿಸ್ ಜಾರಿ ಮಾಡಲಾಗಿದೆ. ಈ ಕೇಸು ಆಗಿದ ಸಮಯದಲ್ಲಿ ದರ್ಶನ್ ಜೊತೆ ಚಿಕ್ಕಣ್ಣವರು ಇದ್ದಾರೆ ಅಂತ ಪೊಲೀಸಿನವರು ಹೇಳಿದ್ದಾರೆ. ಕೊಲೆ ಆದ ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಗಲೇಬೇಕೆಂದು ಕಿಚ್ಚ ಸುದೀಪ್ ಡಿಮ್ಯಾಂಡ್ ಮಾಡಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಹೊಸ ಹೊಸ ಸುದ್ದಿಗಳು ಕೇಳಿ ಬರುತ್ತಿದ್ದಾವೆ. ಕೊಲೆ ಮಾಡೋಕ್ಕೂ ಮುನ್ನೆ ರೇಣುಕಾಸ್ವಾಮಿಯನ್ನು ಚಿತ್ರಹಿಂಸೆಗೆ ಗುರಿ ಮಾಡಿ ಕರೆಂಟ್ ಶಾಕನ್ನು ಕೊಟ್ಟು ಸಾಯಿಸಿದ್ದಾರೆ ಅಂತ ಪೊಲೀಸ್ FIR ಮೂಲಕ ತಿಳಿಸಿದ್ದಾರೆ. ಇತ್ತೀಚೆಗೆ ಮಂಡ್ಯದ ಕೇಬಲ್ ವರ್ಕರ್ ಧನರಾಜನ್ನು ಕೇಳಿದಾಗ ಈ ಸುದ್ದಿಯನ್ನು ಅವರು ಹೇಳಿದ್ದಾರೆ ಎಂದು ಪೊಲೀಸರು.